If she is not responding, check for the respiration.
ನಾಟಕ ಮಾಡ್ತಿರ್ತಾರೆ ಕೆಲವೊಬ್ರು, ಅದನ್ನು ಚೆಕ್ ಮಾಡಬೇಕು.
Look for respiration, chest moving. And then if you are not knowing it, means then you should put your hands in the chest, like hands are moving up and down. Then
Chest raise, that is what she means.
Then you should lie on the knee. Then first non-dominant hand. Then above that there is one dominant hand interlocking. Arm straight. You should press. Okay.
ಯಾವತ್ತೂ ಒಂದ್ ನೆನ್ಪಿಟ್ಕೋಬೇಕು, ನೀ ಮೇಲಿರ್ಬೇಕು. ಹಿಂಗೆ ಇಟ್ಕೊಂಡು ಹಿಂಗೆ ಮಾಡ್ಕೊಂಡು ಆಹಾ, ನಿಮ್ ಗೈಡ್ಸ್ ಅಲ್ಲೇ ಹೇಳಿರ್ತಾರೆ, ಸ್ಟ್ರೇಟ್ ಪೋಸ್ಚರ್ ಎವ್ರಿವೇರ್, ಆಯ್ತಾ? ನಿಮ್ ಫೋರ್ಸ್ ಏನಿದೆ ಅಲ್ಲ, ಇಡೀ ಬಾಡಿ ಫೋರ್ಸ್ ಅನ್ನ ಕರೆಕ್ಟ್ ನಾವು ಹಾರ್ಟ್ ಮೇಲೆ ಬೀಳಬೇಕು ಅಂತಂದ್ರೆ ಒಂದು ನೀವು ನೀ ಮೇಲೆ ಇರಬೇಕು, ಇನ್ನೊಂದು ನಿಮ್ದು ಎರಡೂ ಎಲ್ಬೋಸು ಸ್ಟ್ರೇಟ್ ಇರಬೇಕು. ಹಿಂಗಲ್ಲ, ನಿಮ್ದು ಕಂಪ್ಲೀಟ್ ಬಾಡಿ ವೇಟ್ ಅನ್ನ ನೀವು ನಿಮ್ದು ಪಾಮ್ ಮೇಲೆ ಹಾಕ್ಬೇಕು. ಅವು ನಾನ್ ಡಾಮಿನೆಂಟ್ ಡಾಮಿನೆಂಟ್ ಅಂದ್ರೇನು? ಈಗ ರೈಟ್ ಹ್ಯಾಂಡೆಡ್ ಪರ್ಸನ್ ನಲ್ಲಿ right hand dominant, left hand non dominant. So ಯಾವ ಡಾಮಿನೆಂಟ್ ಹ್ಯಾಂಡ್ ಇದೆ ಅಲ್ಲ, ಈಗ ರೈಟ್ ಅಂದ್ರೆ ರೈಟ್ ಕೆಳಗೆ, ಮೇಲ್ಗಡೆ ಲೆಫ್ಟ್, ಆಯ್ತಾ? ಕರೆಕ್ಟ್ ಆಗಿ ಪೊಸಿಷನ್ ಮಾಡಿಕೊಂಡು left side of the chest ಒತ್ತಬೇಕು. ಎಷ್ಟು ಒತ್ತಬೇಕು, ಹೇಗೆ ಒತ್ತಬೇಕು ಹೇಳ್ತಾರೆ ಅವರು. ಒಂದೆರಡು ಇದು ಏನು ಅಲ್ಲಿ ರಿಬ್ಸ್ ಮುರಿದ್ರೂ ಅಡ್ಡಿ ಇಲ್ಲ, because heart is more important than bones. ಗೊತ್ತಾಯ್ತಾ? ಕೊಡ್ರಿ, ನೀವು ಇದಿಡಿ, ಮಾಸ್ಕ್ ಇಡಿ. ಮಾಸ್ಕ್ ಅನ್ನ ಕರೆಕ್ಟ್ ಮೌತ್ ಮೇಲೆ ಹಾಕ್ಬೇಕು.
ಹೇಗೆ ಹಾಕಬೇಕು ಅಂತಂದರೆ, ನೋಸ್ ಕಂಪ್ಲೀಟ್ಲಿ ಇದ್ರೊಳಗಡೆ ಬಂದಿರಬೇಕು, ಚಿನ್ ಇಲ್ಲಿವರೆಗೂ ಕವರ್ ಆಗಿರಬೇಕು, ಮೌತ್ ಕಂಪ್ಲೀಟ್ಲಿ ಇಲ್ಲಿ ಬರಬೇಕು. There should be no space, gap ಏನು ಉಳಿದಿರಬಾರ್ದು, so that air does not escape, okay?
ಮತ್ತೆ ಇದಕ್ಕೆ ಆಂಬು ಬ್ಯಾಗ್ ಅಂತಾರೆ. ಏನಂತಾರೆ? ಆಂಬು ಬ್ಯಾಗ್. ಇದು ನಿಮಗೆ ಸಾಧಾರಣ ಎಲ್ಲಾ ಕಡೆ ಇದೆ ಈಗ, as an emergency purpose. First ಏನ್ ಮಾಡ್ತಿದ್ರು, ಇದನ್ನ ಕೊಡ್ತಿರ್ಲಿಲ್ಲ. ಪಿಕ್ಚರ್ ಅಲ್ಲಿ ನೋಡಿರ್ತೀರಲ್ಲ, ಮೌತ್ ಟು ಮೌತ್, ಬಾಯಿಂದ ಬಾಯಿಗೆ. ಆದ್ರೆ ಕೊರೋನಾ ಎಲ್ಲ ಬಂದಾದ್ಮೇಲೆ ಅವೆಲ್ಲ ಈಗ ನಿಂತು ಹೋಗಿದಾವೆ, ಯಾವ್ದು ಅದನ್ನ ಯಾರು ಯೂಸ್ ಮಾಡ್ತಾ ಇಲ್ಲ. ಇದು ನಿಮ್ಗೆ ಆಲ್ಮೋಸ್ಟ್ ಎಲ್ಲಾ ಕಡೆ, ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಅವೈಲೇಬಲ್ ಇಡಬೇಕು, ಇರತ್ತೆ.